ಭಾರಿ ಒಳ್ಳೆ ಅಧಿಕಾರಿ, ನಾವು ನೋಡಿದ್ದೀವಿ ಅವ್ರನ್ನ. ಅಂಥ ಅಧಿಕಾರಿನೂ ಒಬ್ಬ ಆ ರ್ಯಾಂಕಿಗೆ ಹೋದಂಥ ಅಧಿಕಾರಿ ನೀವು ಸಸ್ಪೆಂಡ್ ಮಾಡ್ತೀರಿ, ಅಲ್ಲಿ ಪ ಇವ್ರನ್ನ ಕಮಿಷನರ್ ಸಸ್ಪೆಂಡ್ ಮಾಡ್ತೀರಿ, ಮತ್ತು ಇವ್ರ ತಳಗಿನ ಮೂರ್ನಾಲ್ಕು ಮಂದಿ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿರಿ. ಸಸ್ಪೆಂಡ್ ಆಗಬೇಕಾಗಿದ್ದು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್. ನಿಮ್ಮ ಮಕ್ಕಳ ಮೊಮ್ಮಕ್ಕಳ ವೈಭವೀಕರಣ ಮಾಡ್ಲಾಕ ವಿಧಾನಸಭೆ ಅಂದರೆ ನೀವು ಸಿದ್ದರಾಮಯ್ಯ ವಿಧಾನಸಭಾ ಮೆಟ್ಲ್ ತನ ಅಟ್ಟೆ ಮುಖ್ಯಮಂತ್ರಿ ಅದಾರ, ಇವ್ ನಾನು ಮೆಟ್ಲ್ ತನ ಅಟ್ಟೆ ನಾಚಿಕೆ ಆಗ್ಬೇಕು. ಇಡೀ ಕ್ರಿಕೆಟ್ ಕರ್ನಾಟಕ ರಾಜ್ಯಕ್ಕೆ ಮುಖ್ಯಮಂತ್ರಿ ನಮ್ಮ ವಿಧಾನಸೌಧ ಮೆಟ್ಟಲ್ಕು ಅಂದಾಗ ಇದನ್ನು ಯಾವುದೂ ಬಿ ಜೆ ಪಿ ಹೋರಾಟ ಮಾಡುವಂಥ ನೈತಿಕತೆ ಕಳ್ಕೊಡೋದು. ಯಾಕಂದ್ರೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಹೇಳ್ತಾರೆ ವಿಜಯೇಂದ್ರಾಗ, ನೀ ಏನಾರೇ ಹೋರಾಟ ಮಾಡಿದಂದ್ರೆ ನಿನ್ನ ಅಪ್ಪಂದು ಪೋಕ್ಸೋ ತೆಗಿತೀವಿ, ನೀ ಏನು ನಿಮ್ಮ ಅಪ್ಪನ ಸಹಿ ಡೂಪ್ಲಿಕೇಟ್ ಮಾಡಿಲ್ಲ ಅದನ್ನು ತೆಗಿತಂತ ಫೈಲ್ ಹಿಂಗೆ ವಾಟ್ಸಪ್ನಾಗ ಕಳಿಸ್ಬಿಡ್ತಾರೆ. ಇಲ್ಲ ಸರ್, ಸುಮ್ಮನೆ ಮೇಲಿಂದ ಭಾಳ ಪ್ರೆಷರ್ ಇದೆ ಸರ್, ಆ ನಮ್ಮ ಮಗ ಯತ್ನಾಳ್ ಒಂದು ಭಾಳ ನಮ್ಗೆ ಬೈತಾ ಇದ್ದಾನೆ, ಅದಕ್ಕೆ ನೀವು ಮಾಡ್ತಾ ಇದ್ದೀವಿ ಸರ್ ಅಂತ. ಯತ್ನಾಳ್ ಬೈಲಿಕ್ಕಂದ್ರೆ ಈ ನನ್ನ ಮಕ್ಳು ಏನೂ ಮಾಡೋದಿಲ್ಲ. ಆರಾಮ್ ಮನ್ಯಾಗ ರಾತ್ರಿ ಡಿ ಕೆ ಶಿವಕುಮಾರ್ ಮನೆಗೆ ಹೋಗಿ ಊಟ ಮಾಡಿ ಬರ್ತಾರೆ, ಸಿದ್ದರಾಮಯ್ಯ ಮನೆಗೆ ಹೋಗಿ ಮುಂಜಾನೆ ಒಳ್ಳೆ ಕುರಿ ಹಾಲು ಕುಡಿದು ಬರ್ತಾರೆ ನಮ್ಮ ಬಿ ಜೆ ಪಿ.